ಇಂದಿನ ಗಾದೆ ಮಾತು: ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಆಕಾರ ದೊಡ್ಡದಾಗಿರಲೇಬೇಕೆಂಬ ನಿಯಮವೇನಿಲ್ಲ. ಚಿಕ್ಕದಾಗಿದ್ದರೂ ಅದರಿಂದ ದೊರೆಯುವ ಉಪಯೋಗ ಬಹಳ ಮುಖ್ಯ. ಒಂದು ಸಣ್ಣ ಕಿಡಿಗೆ ಇಡೀ ಗುಡಿಸಲನ್ನೇ ನಾಶಪಡಿಸುವ ಶಕ್ತಿ ಇರುತ್ತದೆ. ಅಲ್ಪಕಾಲದಲ್ಲಿ ಪದವಿಯಲ್ಲಿ ಇದ್ದರೂ ಜನ ಸೇವೆ ಎಷ್ಟು ಮಾಡಿದರೆಂಬುದು ಗಮನಿಸಬೇಕಾದ ವಿಷಯ. ಭೌತಿಕ ಶರೀರದ ಗಾತ್ರಕ್ಕೂ ವ್ಯಕ್ತಿ ಹೊಂದಿರುವ ಶಕ್ತಿ ಸಾಮರ್ಥ್ಯಕ್ಕೂ ಸಂಬಂಧವಿಲ್ಲ ಎಂಬುದೇ ಈ ಗಾದೆಯ ಅರ್ಥ. ಕೆಲವು ವಸ್ತುಗಳು ಚಿಕ್ಕದಾಗಿದ್ದರೂ ಅವುಗಳ ಬಳಕೆಯಿಂದ ದೊರೆಯುವ ಅನುಕೂಲ ಹಲವಾರು. ಉದಾಹರಣೆಗೆ, ಕೊತ್ತಂಬರಿ, ಕರಿಬೇವು ಎಲೆಗಳು ಆಕಾರದಲ್ಲಿ ಚಿಕ್ಕದಾಗಿದ್ದರೂ ಅವುಗಳ ಸೇವನೆಯಿಂದ ಉತ್ತಮ ಆರೋಗ್ಯ ಪಡೆಯಬಹುದಲ್ಲದೆ ಬಂದಂತಹ ದೀರ್ಘಕಾಲದ ವ್ಯಾಧಿಯನ್ನು ಸಹ ನಿಯಂತ್ರಿಸಲು ಸಾಧ್ಯ. ಅಂಕುಶ ಚಿಕ್ಕ ವಸ್ತುವಾಗಿದ್ದರೂ ಅದರಿಂದ ಮದವೇರಿದ ಆನೆಯನ್ನು ಪಳಗಿಸಲು ಸಾಧ್ಯ. ಯಾವುದೇ ಕಾರಣಕ್ಕೂ ವಸ್ತು ಸಣ್ಣದೆಂದು ಚಿಕ್ಕದೆಂದು ತಿರಸ್ಕಾರ ಭಾವದಿಂದ ಕಾಣಬಾರದು. ಜೀವನದಲ್ಲಿ ಅನೇಕ ಸಣ್ಣ ಪದಾರ್ಥಗಳು ಹೆಚ್ಚು ಉಪಯೋಗ ಹೊಂದಿರುತ್ತದೆ. ಮೂರ್ತಿ ಚಿಕ್ಕದೆಂದು ಅವುಗಳನ್ನು ಕಡೆಗಣಿಸಿ ಸುಲಭವಾಗಿ ಆಗುವ ಕೆಲಸಗಳನ್ನು ತಪ್ಪಿಸಬಾರದು. ದೇಹ ಚಿಕ್ಕದಾದರೂ ಅದರಲ್ಲಿ ಅಡಗಿರುವ ಶಕ್ತಿ ಸಾಮರ್ಥ್ಯವನ್ನು ಅಲ್ಲಗಳೆಯಬಾರದೆಂಬ ನಿಗೂಢ ಅರ್ಥವನ್ನು ಹೊಂದಿರುವ ಈ ಗಾದೆ ಹೆಚ್ಚು ಜನಪ್ರಿಯವಾಗಿದೆ. ಧನ್ಯವಾದಗಳು.